Hi all, welcome to L S U channel. ಇವತ್ತು ನಾನು ಪಡ್ಡು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಜೊತೆಗೆ ಹೊಸದಾಗಿರೋ ಪನಿಯಾರಂ ಕಲ್ ಅಂತ ಅಥವಾ ಪಡ್ಡು ಪ್ಯಾನ್ನ ನಾನು ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ತೊಗೊಂಡಿರೋದು ಲಕ್ಷ್ಮಿ ಅನ್ನೋ ಪ್ರಾಡಕ್ಟು. ನೋಡೋಣ ಹೇಗಿದೆ ಅಂತ, ಇದರಲ್ಲಿ ಹೇಗೆ ಬಂತು ಪಡ್ಡು ಅಂತ ನಿಮಗೆ ನೆಕ್ಸ್ಟು ತೋರಿಸ್ತಿದ್ದೀನಿ ವಿಡಿಯೋದಲ್ಲಿ. ಮತ್ತು ಇದಕ್ಕೆ ಪ್ರೈಸ್ ಬಂದು ಇಲ್ಲಿ ತೌಸಂಡ್ ಅಂತ ಹಾಕಿದ್ದಾರೆ, ಬಟ್ ನನಗೆ ಸಿಕ್ಕಿದ್ದು ಸಿಕ್ಸ್ ಫಿಫ್ಟಿ ರುಪೀಸ್ಗೆ. ನೋಡಿ, ಇದರಲ್ಲಿ ಇನ್ನೂ ತುಂಬ ಪ್ರಾಡಕ್ಟ್ಗಳಿದೆ ಅಂತ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತು ಒನ್ ಇಯರ್ ವಾರಂಟಿನೂ ಕೊಟ್ಟಿದ್ದಾರೆ. Two layers of non sticky ಅಂತ ಕೊಟ್ಟಿದ್ದಾರೆ. ಇದು ನಾನು ಆ್ಯಕ್ಚುಲಿ ಐರನ್ ತೊಗೊಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅಲ್ಲಿ ಶಾಪಲ್ಲಿ ತೊಗೊಳ್ಳುವಾಗ ಅವರು ಐರನ್ದು ಈ ಥರ ಅದಕ್ಕಿಂತನೂ ಚೆನ್ನಾಗಿದೆ ಇದು ಹಾಗೆ ಅಂತ ಹೇಳಿಬಿಟ್ಟು ಇದನ್ನು ಕೊಟ್ಟರು. ಬಟ್ ಐರನ್ದು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದರಲ್ಲಿ ಈ ಥರ ಒಂದು ಸ್ಟಿಕ್ಕು ಕೂಡ ಕೊಟ್ಟಿದ್ದಾರೆ. ನೋಡಿ, ಈ ಥರ ಶಾರ್ಪ್. ಆ್ಯಕ್ಚುಲಿ ಈ ಥರ ವುಡ್ಡಲ್ಲಿರೋ ಸ್ಟಿಕ್ನೇ ನೀವು ಯೂಸ್ ಮಾಡಬೇಕು, ಯಾವುದೇ ರೀತಿ ಸ್ಟೀಲ್ ಆಗಿರಲಿ ನೀವು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇದು ನಾನ್ ಸ್ಟಿಕ್ ಲೇಯರ್ ಎಲ್ಲ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ನೋಡಿ ಈ ರೀತಿಯಲ್ಲಿದೆ. ನಾನು ತೊಗೊಂಡಿರೋದು ಟ್ವೆಲ್ ಪಡ್ಡೂಸ್ ಆಗುತ್ತೆ. ಇನ್ನೂ ಕೂಡ ನೀವು ಚಿಕ್ಕದು ಕೂಡ ತೊಗೋಬೋದು, ಸೆವೆನ್ ಪಡ್ಡೂಸ್ ಆಗೋ ರೀತಿಯಲ್ಲಿ ತೊಗೋಬೋದು. ಬ್ಯಾಕ್ ಸೈಡು ಈ ರೀತಿಯಲ್ಲಿ ಬಂದಿದೆ, ನೋಡೋಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬಾ ವೆಯ್ಟ್ ಇದೆ. ವೆಯ್ಟ್ ಇದ್ದಷ್ಟು ನಿಮಗೆ ಪಡ್ಡು ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲೂ ಕೂಡ ಕಚ್ಕೊಳ್ಳಲ್ಲ, ನಿಮಗೆ ಪಡ್ಡು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಫಸ್ಟ್ ಟೈಮ್ ನಾನು ಆಗಿರೋದ್ರಿಂದ ಇದು ಯೂಸ್ ಮಾಡ್ತಾ ಇರೋದ್ರಿಂದ ನೀಟಾಗಿ ಎಲ್ಲನೂ ಕೂಡ ಸ್ವಲ್ಪ ಲಿಕ್ವಿಡ್ ಹಾಕಿ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ವಾಶ್ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಸ್ಟೀಲ್ ಬ್ರಷ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಸಾಫ್ಟಾಗಿರೋ ಸ್ಪಾಂಜಲ್ಲಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಇದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಯೂಸ್ ಮಾಡಿ ನಾನು ಫಸ್ಟ್ ಟೈಮು ಮಾಡ್ತಾಯಿದ್ದೀನಿ ಪಡ್ಡು. ಈಗ ನಾನು ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಹಾಗೆ ಸಾಸಿವೆ ಮತ್ತು ಇದಕ್ಕೆ ಕಡಲೆಬೇಳೆನೂ ಕೂಡ ಹಾಕೋತಾ ಇದ್ದೀನಿ. ಪಡ್ಡು ಮಾಡೋದು ಹೇಗೆ ಅಂತಲೂ ಕೂಡ ಈ ವಿಡಿಯೋದಲ್ಲೇ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಕಡಲೆಬೇಳೆ, ಉದ್ದಿನಬೇಳೆನ ಹಾಕಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಥರ ಫ್ರೈ ಮಾಡ್ಕೊಬೇಕು. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆನೂ ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಕೂಡ ನೀಟಾಗಿ ಈ ರೀತಿಯಲ್ಲಿ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಮತ್ತು ಶುಂಠಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಎಲ್ಲನೂ ಕೂಡ ಲೈಟಾಗಿ ಈಗ ಫ್ರೈ ಮಾಡ್ಕೊಬೇಕು. paddu pan ಜೊತೆಗೇ ಪಡ್ಡುನೂ ಕೂಡ ತೋರಿಸೋಣ ಒಂದೇ ವಿಡಿಯೋದಲ್ಲಿ ಅಂತ ಹೇಳಿಬಿಟ್ಟು ಈ ವಿಡಿಯೋ ಮಾಡಿರೋದು ನಾನು. ಈಗ ಇದಕ್ಕೆ ನಾನು ಈರುಳ್ಳಿನೂ ಕೂಡ ಹಾಕ್ಕೊಂಡು ಗೋಲ್ಡನ್ ಕಲರ್ ಬರೋ ಥರ ನಾನೀಗ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿಯಲ್ಲಿ ನಾವು ಫ್ರೈ ಮಾಡಿಕೊಂಡು ನಂತರ ಪಡ್ಡು ಮಾಡೋದ್ರಿಂದ ನಿಮಗೆ ಟೇಸ್ಟ್ ಇನ್ನೂ ಹೆಚ್ಚು ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಸಾಲ್ಟ್ ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ.
ನಂತರ ಇದಕ್ಕೆ ನಾನು ಕ್ಯಾರೆಟ್ ತುರಿನ ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋತೀನಿ. ಎಲ್ಲ ಮಿಕ್ಸ್ ಮಾಡಿ ಇನ್ನೊಂದು ಎರಡು ಮೂರು ನಿಮಿಷ ಆದರೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡಿ, ಸಬ್ಸಿಗೆ ಸೊಪ್ಪು ಹಾಕೋದ್ರಿಂದ ನಿಮಗೆ ಪಡ್ಡು ತುಂಬಾ ಚೆನ್ನಾಗಿರುತ್ತೆ, ರುಚಿ ಅಂತೂ ಒಂಥರ ಡಿಫ್ರೆಂಟಾಗಿರುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡು ನಾನು ಆಲ್ರೆಡಿ ಮಾಡಿರೋ ಇಡ್ಲಿ ಸಂಪಣ ಇರುತ್ತೆ ಅಲ್ವಾ, ಅಥವಾ ಇಡ್ಲಿ ಬ್ಯಾಟರ್ಗೆ ನಾನು ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ದೋಸೆ ಬ್ಯಾಟರ್ಲು ಕೂಡ ಮಾಡ್ಕೊಬೋದು, ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗಟ್ಟಿ ಇರಬೇಕಷ್ಟೆ, ತುಂಬ ತೆಳ್ಳಗಿದ್ರೆ ನಿಮಗೆ ಪಡ್ಡುಗೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿ ಇದ್ರಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಹೊಸದಾಗಿ ತೊಗೊಂಡಿರೋವಂತಹ ಪಡ್ಡು ಪ್ಯಾನ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಬಟ್ ಇದಕ್ಕೆ ನಾನು ಯಾವುದೇ ರೀತಿ ಸೀಸನಿಂಗ್ನ ಮಾಡ್ಕೊಂಡಿಲ್ಲ, ಆ್ಯಕ್ಚುಲಿ ಅವಶ್ಯಕತೆ ಇಲ್ಲ ಅಂತ ತಿಳ್ಕೊಂಡು ಇದಕ್ಕೆ ಹೀಗೇ ಎಣ್ಣೆನ ಎಲ್ಲದಕ್ಕೂ ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಎಣ್ಣೆನೂ ಕೂಡ ಹಾಕ್ದೇನೂ ಕೂಡ ಮಾಡ್ಕೊಬೋದು, ಅಷ್ಟು ಚೆನ್ನಾಗಿದೆ ಈ ಪ್ಯಾನು. ಸೊ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪಡ್ಡು ಸಂಪಣನ ಇವಾಗ ನಾನಿಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸಲ ಆಮೇಲೆ ನೋಡಿ ಈ ರೀತಿಯಲ್ಲಿ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ, ಆದರೆ ತುಂಬಾ ಜಾಸ್ತಿನೂ ಕೂಡ ಹಾಕೋಬಿಡಬೇಡಿ, ಆವಾಗ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಸೊ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ನೀಟಾಗಿ, ಅದು ಎಷ್ಟು ರೌಂಡ್ ಇದೆ ಅಷ್ಟಕ್ಕೆ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಒಂದು ಹತ್ತು ನಿಮಿಷದಲ್ಲಿ ನಿಮಗೆ ಪಡ್ಡು ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಜಸ್ಟು ನೋಡಿ ಹಿಂಗೆ ಟಚ್ ಮಾಡಿದ್ರೆ ಸಾಕು, ಅದು ನೀಟಾಗಿ ಬಂದುಬಿಡ್ತಾ ಇದೆ. ಅದಕ್ಕೆ ನನಗೆ ಈ ಪಡ್ಡು ಕಲ್ಲು ತುಂಬಾ ಇಷ್ಟ ಆಯಿತು. ನೀವು ಕೂಡ ಪರ್ಚೇಸ್ ಮಾಡೋದಾದರೆ ಇದನ್ನೇ ಪರ್ಚೇಸ್ ಮಾಡಿ. ನಿಮಗೆ ಬೇಕಂತಂದರೆ ನಾನು ಲಿಂಕ್ ಹಾಕಿರ್ತೀನಿ ಅಮೆಝಾನಲ್ಲಿ. ಸೊ ನೀವು ಕೂಡ ಆ ಲಿಂಕಿಂದ ಈ ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ ಅಲ್ವಾ. ಇದನ್ನ ಮೇಲೆ ನೀವು ಸ್ವಲ್ಪ ಲೆಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೇನೂ ಕೂಡ ಬೇಯಿಸ್ಕೊಬೋದು. ಮತ್ತು ಎಲ್ಲ ಕೂಡ ಈವನ್ನಾಗಿ ನೀಟಾಗಿ ಗೋಲ್ಡನ್ ಕಲರ್ ಬಂದಿದೆ. ಎಲ್ಲೂ ಕೂಡ ಒಂದು ಸೈಡ್ ಬೆಂದಿದೆ, ಒಂದು ಸೈಡು ಬೆಂದಿಲ್ಲ, ಆ ಥರ ಇಲ್ಲ. ಎಲ್ಲಕ್ಕೂ ನೀಟಾಗಿ ನೀಟಾಗಿ ಎಲ್ಲ ಕೂಡ ಗೋಲ್ಡನ್ ಕಲರ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಈಗ ನಾನು ಸ್ವಲ್ಪ ಕ್ಲೋಸ್ ಮಾಡಿ ಲಿಡ್ನ ಒಂದು ಎರಡು ಮೂರು ನಿಮಿಷ ಆದರೂ ಬೇಯಿಸ್ಕೊತೀನಿ. ಇದು ಬೇಗನೆ ಆಗುತ್ತೆ ಪಡ್ಡು, ಒಂದು ಟೆನ್ ಮಿನಿಟ್ಸಲ್ಲಿ ನಿಮಗೆ ಪಡ್ಡು ರೆಡಿ ಆಗಿಬಿಡುತ್ತೆ. ಇಲ್ಲಿ ಟ್ವೆಲ್ ಪಡ್ಡುಸ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಾನು ಫಸ್ಟ್ ಟೈಮ್ ಸ್ವಲ್ಪ ಆಯಿಲ್ ಹಾಕಿದ್ದಷ್ಟೇ, ಮತ್ತು ನಾನು ಒಂದು ಸ್ವಲ್ಪನೂ ಕೂಡ ಆಯಿಲ್ ಹಾಕಲೇ ಇಲ್ಲ. ಆಗಲೇ ಎಷ್ಟು ಚೆನ್ನಾಗಿ ರೊಟೇಟ್ ಆಗ್ತಾಯಿದೆ, ನಾನ್ ಸ್ಟಿಕ್ಕಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಾ. ನೀವು ಐರನ್ ಪ್ಯಾನಲ್ಲೂ ಕೂಡ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಅದರಲ್ಲೂ ಕೂಡ.
ನನಗದು ಕೂಡ ತುಂಬಾ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಈಗ ನೀಟಾಗಿ. ಈ ರೀತಿಯಲ್ಲಿರೋ ವುಡನ್ ಸ್ಪೂನ್ನೇ ನೀವು ಯೂಸ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಸ್ಟೀಲ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ವಾಶ್ ಮಾಡುವಾಗಲೂ ಅಷ್ಟೇ ಯಾವ ಮೆಥಡಲ್ಲಿ ಇದನ್ನು ವಾಶ್ ಮಾಡಿ ಎತ್ತಿಡಬೇಕು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲೇ ತೋರಿಸಿದ್ದೀನಿ. ನೋಡಿ ಈಗ ಪಡ್ಡು ರೆಡಿಯಾಗಿದೆ, ಎಲ್ಲನೂ ಕೂಡ ನೀಟಾಗಿ ತೆಗೆದಿಟ್ಕೊತಾ ಇದ್ದೀನಿ. ಒನ್ ಟೈಮ್ಗೆ ನಿಮಗೆ ಇಷ್ಟೊಂದು ಪಡ್ಡು ಆಗೋದ್ರಿಂದ ಬೇಗ ಬೇಗನೆ ನೀವು ಮಾಡ್ಕೊಂಬಿಡ್ಬೋದು. ಮನೇಲಿ ತುಂಬ ಜನ ಇದ್ದಾಗ ಟ್ವೆಲ್ ಪಡ್ಡುಸ್ನ ನೀವು ಆರಾಮಾಗಿ ಒಂದೇ ಟೈಮಲ್ಲಿ ಮಾಡ್ಕೊಬೋದು ಅಲ್ವಾ. ನೀವು ಕೂಡ ಈ ಥರ ದೊಡ್ಡ ಸೈಜಲ್ಲೇ ತೊಗೊಳ್ಳಿ ನಿಮಗೆ ಅವಶ್ಯಕತೆ ಇದ್ದರೆ. ಈಗ ನೋಡಿ ರೆಡಿ ಆಯಿತು ಪಡ್ಡು, ಎಷ್ಟು ಚೆನ್ನಾಗಾಗಿದೆ ಅಂತ. ಒಳಗಡೆ ಹೇಗಾಗಿದೆ ಅಂತ ನೋಡೋಣ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿದೆ, ಒಳಗಡೆನೂ ಕೂಡ ನೋಡಿ ಎಷ್ಟು ನೀಟಾಗಿ ಬೆಂದಿದೆ ಅಲ್ವಾ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ಈ ರೀತಿ ಪ್ಯಾನ್ ಯೂಸ್ ಮಾಡಿದರೆ ನನಗೊಂದು ಕಮೆಂಟ್ ಹಾಕಿ, ನಿಮ್ಗೆ ಹೇಗೆ ಅನಿಸುತ್ತೆ ಪಡ್ಡು ಪ್ಯಾನು, ಐರನ್ದು ಬೆಸ್ಟಾ ಇದು ಬೆಸ್ಟಾ ಅಂತ ನೀವು ನನಗೆ ಕಮೆಂಟ್ ಹಾಕಿ. ಹಾಗೆ ನೋಡಿ ಈ ರೀತಿಯಲ್ಲಿ ಎಣ್ಣೆನೆಲ್ಲ ನೀಟಾಗಿ ಒಂದು ಕಾಟನ್ ಕ್ಲಾತಿಂದ ನೀಟಾಗಿ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಪಡ್ಡು ಆದ ನಂತರ ನಾವು ಈ ರೀತಿ ಕಾಟನ್ ಕ್ಲಾತಲ್ಲಿ ನೀಟಾಗಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇದಕ್ಕೆ ನಾವಿವಾಗ ಮೇಯ್ನಾಗಿ ನೋಡಿ ಈ ರೀತಿ ಕಡಲೆ ಹಿಟ್ಟಿದೆ ಅಲ್ವಾ, ಅದನ್ನು ನಾವು ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ಇದಕ್ಕೆ ನಾನು ಯಾವುದೇ ರೀತಿಯಲ್ಲೂ ಕೂಡ ಏನೂ ಯೂಸ್ ಮಾಡಿಲ್ಲ, ಜಸ್ಟ್ ಕಡಲೆ ಹಿಟ್ಟನ್ನ ಹಾಕಿ ಎಲ್ಲನೂ ನೀಟಾಗಿ ಆಯಿಲ್ ಇದ್ದರೆ ಅದನ್ನೆಲ್ಲ ನೀಟಾಗಿ ಈ ರೀತಿಯಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ಈ ಥರ ನಾನ್ ಸ್ಟಿಕ್ ಆದಾಗ ನೀವು ಈ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳಿ, ಸ್ಟೀಲ್ ಬ್ರಷ್ನ ಯೂಸ್ ಮಾಡದೆ. ಇವಾಗ ನೀರಲ್ಲಿ ನೀಟಾಗಿ ವಾಶ್ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಕ್ಲೀನಾಗುತ್ತೆ. ನಿಮಗೆಲ್ಲೂ ಕೂಡ ಜಿಡ್ಡಾಗಲಿ ಎಣ್ಣೆ ಆಗಲಿ ಇರೋದಿಲ್ಲ, ನೀಟಾಗಿ ಕ್ಲೀನಾಗುತ್ತೆ. ಈ ರೀತಿಯಲ್ಲಿ ಮೇಂಟೈನ್ ಮಾಡ್ಕೊತಾ ಬಂದರೆ ನೀವು ತುಂಬ ವರ್ಷಗಳ ಕಾಲ ಪಡ್ಡು ಪ್ಯಾನು ಹಾಳಾಗೋದಿಲ್ಲ, ತುಂಬ ನೀಟಾಗಿ ಮೇಂಟೈನ್ ಮಾಡ್ಕೊಬೋದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಎಷ್ಟು ಸುಲಭವಾಗಿ ಕ್ಲೀನ್ ಆಯಿತು ಅಂತ. ನೀವು ನಿಮ್ಮ ಮನೆಗಳಲ್ಲಿ ನೀವು ಯಾವ ರೀತಿಯಲ್ಲಿ ನೀವು ಪಡ್ಡು ಪ್ಯಾನ್ನ ಕ್ಲೀನ್ ಮಾಡ್ತೀರಾ ಅಂತ ನಿಮಗೆ ಗೊತ್ತಿದ್ದರೆ ಇದು ಬಿಟ್ಟು ಬೇರೆ ಮೆಥಡಲ್ಲಿ ದಯವಿಟ್ಟು ನನಗೊಂದು ಕಮೆಂಟ್ ಹಾಕಿ, ನಾನು ಕೂಡ ತಿಳ್ಕೊತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಕೊಂಡು ನೋಡ್ತಾ ಇರುವಂತಹ ಫ್ರೆಂಡ್ಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೊಡೋದನ್ನ ಮರಿಬೇಡಿ. ನೋಡಿ ಸ್ವಲ್ಪನೂ ಎಣ್ಣೆ ಜಿಡ್ಡಿಲ್ಲ, ಹೊಸ ಪ್ಯಾನ್ ಥರನೇ ಆಯಿತು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. Thank you all.